ಆದಾಯ ತೆರಿಗೆ ವಿಚಾರದಲ್ಲಿ congress ಪಕ್ಷಕ್ಕೆ ಬಿಗ್ ರಿಲೀಫ್ ಒಂದು ಸಿಕ್ಕಿದೆ. ಕ್ರಮ ಕೈಗೊಳ್ಳಕೂಡದು ಅಂತ ಹೇಳಿ ಸೂಚನೆಯನ್ನು ಸುಪ್ರೀಂ ಕೋರ್ಟ್ ಆದಾಯ ತೆರಿಗೆ ಇಲಾಖೆಗೆ ಕೊಟ್ಟಿದೆ. ಅಷ್ಟು ಕೋಟಿ ಕಟ್ಟಿ, ಇಷ್ಟು ಕೋಟಿ ಕಟ್ಟಿ ನೀವು ತೆರಿಗೆ, ಸೀತಾರಾಮ್ ಯೆಚೂರಿ ಕಾಲದ್ದು ಒಂದಷ್ಟು ಪ್ರಕರಣ ಎಲ್ಲ ನಡೀತಾ ಇತ್ತಲ್ಲ, ನಮ್ಮ ಬಳಿಯಲ್ಲಿ ಹಣನೇ ಇಲ್ಲದೆ ನಾವು ಚುನಾವಣೆಗೆ ಹೋಗಬೇಕು ಅಂತ ಕೇಂದ್ರ ಮಾಡಿರೋ ಪ್ಲಾನ್ ಅಂತ congress ನ ಅನೇಕ ನಾಯಕರು ಆರೋಪವನ್ನು ಮಾಡ್ತಾ ಇದ್ರು. ಒಟ್ಟಲ್ಲಿ ನಮ್ಮ ಬಳಿ ಹಣ ಇರಬಾರ್ದು, ನಮ್ಮ ಬ್ಯಾಂಕ್ ಖಾತೆಗಳು ಫ್ರೀಸ್ ಆಗಬೇಕು, ಬ್ಯಾಂಕಲ್ಲಿ ಇಟ್ಟಿರೋದೇ ವೈಟ್ ಮನಿ, ಬ್ಯಾಂಕಲ್ಲಿ ಕಪ್ಪು ಹಣ ಅಂತ ನಾವು ಇಡೋಕ್ಕಾಗಲ್ಲ, ಆ ವೈಟ್ ಮನಿನೂ ನೀವು ತೆಗಿಯಕ್ಕೆ ಬಿಡಲ್ಲ ಅಂದರೆ ಏನರ್ಥ? ಜೊತೆಗೆ ಯಾವುದೋ ಮೂವತ್ತು ವರ್ಷ ಮೂವತ್ತೈದು ವರ್ಷದ ಹಿಂದಿನ ಕೇಸೆಲ್ಲ ತೆಗೆದು ಅದಕ್ಕೆ ಬಡ್ಡಿ ಎಲ್ಲ ಹಾಕಿ ಅದರದ್ದು ಸಾವಿರದ ಎಂಟುನೂರ ಇಪ್ಪತ್ತ್ಮೂರು ಕೋಟಿ ನೀವು ಕಟ್ಟಬೇಕು ಅಂತ ಹೇಳಿ ನಮ್ಮ ಮೇಲೆ ಒತ್ತಡವನ್ನು ಇವರು ಹಾಕ್ತಾ ಇದ್ದಾರೆ ಅಂತ ಇವರೇನು ಮಾಡಿದ್ರು congress ಪಕ್ಷದವರು ಸುಪ್ರೀಂ ಕೋರ್ಟ್ ಮೊರೆ ಹೋದರು. ಈಗೇನಾಯಿತು, ಸುಪ್ರೀಂ ಕೋರ್ಟ್ ವಿಚಾರಣೆ ಮಾಡ್ತು, ನೋಡ್ರಪ್ಪ ಎಲೆಕ್ಷನ್ ಮುಗಿಯೋವರೆಗೂ ಯಾವುದೇ ಕಾರಣಕ್ಕೂ ನೀವು I T ಇಲಾಖೆಯವರು congress ಪಕ್ಷಕ್ಕೆ ದುಡ್ಡು ಕಟ್ಟಿ ದುಡ್ಡು ಕಟ್ಟಿ ಅಂಥೇಳಿ ಒತ್ತಾಯ ಮಾಡುವಂತಿಲ್ಲ, ಬಲವಂತ ಮಾಡುವಂತಿಲ್ಲ ಅಂತ ಹೇಳೋ ಮೂಲಕವಾಗಿ ಚುನಾವಣೆ ಮುಗಿಯೋವರೆಗೂ ಕೂಡ congress ಪಾರ್ಟಿಗೆ ಸುಪ್ರೀಂ ಕೋರ್ಟ್ ಒಂದು ರಿಲೀಫನ್ನು ಕೊಟ್ಟಿದೆ. ತೆರಿಗೆ ಪಾವತಿ ಮಾಡುವಂತೆ ನಾಲ್ಕು ನೋಟಿಸ್ಗಳನ್ನು ಆದಾಯ ತೆರಿಗೆ ಇಲಾಖೆ ಕೊಟ್ಟಿತ್ತು. ಶುಕ್ರವಾರ ಸಾವಿರದ ಎಂಟುನೂರ ಇಪ್ಪತ್ತ್ಮೂರು ಕೋಟಿ ತೆರಿಗೆ ಬಾಕಿ ಕಟ್ಟಬೇಕು ಅಂತ ಹೇಳಿ I ಟಿಯಿಂದ ನೋಟಿಸ್ ಇಶ್ಯೂ ಆಗಿತ್ತು. ಶನಿವಾರ ಮತ್ತೆ ಸಾವಿರದ ಏಳುನೂರ ನಲವತ್ತೈದು ಕೋಟಿ ಹಳೆ ತೆರಿಗೆ ಕಟ್ಟಬೇಕು ನೀವು ಅಂತ ಕೂಡ ನೋಟಿಸ್ ಬಂತು. ಒಟ್ಟಾರೆ ಮೂರು ಸಾವಿರದ ಐನೂರ ಅರವತ್ತೇಳು ಕೋಟಿ ಕಟ್ಟಬೇಕು ಅಂತ ಹೇಳಿ ನಾಲ್ಕು ನೋಟಿಸ್ಗಳನ್ನು I T ಕೊಟ್ಟಿತ್ತು. ಈಗಾಗಲೇ congress ಖಾತೆಯಿಂದ ನೂರ ಮೂವತ್ತೈದು ಕೋಟಿ ರೂಪಾಯಿಗಳನ್ನು I T ಕಡಿತ ಮಾಡಿತ್ತು. ಆದರೆ ಈಗ ಸುಪ್ರೀಂ ಕೋರ್ಟ್ನ ಕಡೆಯಿಂದ ಒಂದು ರಿಲೀಫ್ ಅಂತೂ congress ಗೆ ಸಿಕ್ಕಿದೆ. ನೋಡಿ, ಸಾಕಷ್ಟು ನೋಟಿಸನ್ನು ಕೊಟ್ಟಿತ್ತು I T. ಸುಮಾರು ನಾಲ್ಕು ನೋಟಿಸ್ಗಳನ್ನು I T ಕೊಟ್ಟಿತ್ತು ಇಲ್ಲಿ. ಎರಡು ಸಾವಿರದ ಹದಿನಾಲ್ಕು ಹದಿನೈದು ಆರುನೂರ ಅರವತ್ತ್ಮೂರು ಕೋಟಿ ರೂಪಾಯಿಗಳ ತೆರಿಗೆ ಬಾಕಿಯನ್ನು ನೀವು ಕಟ್ಟಬೇಕು ಅಂತ ಆ ಸಾಲಿಗೆ ಅನ್ವಯಿಸಿ I T ಇಲಾಖೆಯವ್ರಿಗೂ ನೋಟಿಸನ್ನು ಕೊಟ್ಟಿರುತ್ತೆ. ಎರಡು ಸಾವಿರದ ಹದಿನೈದು ಹದಿನಾರು ಅಂತ ಬಂದಾಗ ಆರುನೂರ ಅರವತ್ತ್ನಾಲ್ಕು, ಎರಡು ಸಾವಿರದ ಹದಿನಾಲ್ಕು ಹದಿನೈದಕ್ಕೆ ಆರುನೂರ ಅರವತ್ತ್ಮೂರು, ಎರಡು ಸಾವಿರದ ಹದಿನಾರು ಹದಿನೇಳರಲ್ಲಿ ನಾಲ್ಕು ನೂರ ಹದಿನೇಳು ಕೋಟಿ, ಎರಡು ಸಾವಿರದ ಹದಿನಾರು ಹದಿನೇಳನೇ ಸಾಲಲ್ಲಿ ನಾನ್ನೂರ ಹದಿನೇಳು ಕೋಟಿ ರೂಪಾಯಿಗಳಷ್ಟು ತೆರಿಗೆಯನ್ನು ಬಾಕಿ ಉಳಿಸ್ಕೊಂಡಿದ್ದೀರಿ ಕಟ್ಟಿ ಅಂತ. ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಹದಿನೇಳರವರೆಗಿನ ತೆರಿಗೆ ಬಾಕಿ ಸಂಬಂಧವಾಗಿ congress ಗೆ I T ನೋಟಿಸನ್ನು ಜಾರಿ ಮಾಡಿತ್ತು. ಮಧ್ಯಪ್ರದೇಶದ ನ congress ನಾಯಕರ ಮನೆ ಮೇಲೂ ಕೂಡ ರೇಡ್ ಆಗಿತ್ತು. ಆಗ ಡೈರಿಯಲ್ಲಿ ನಗದು ರೂಪದಲ್ಲಿ ಹಣ ಪಾವತಿಸಿರೋ ಬಗ್ಗೆ ಮಾಹಿತಿ ಕೂಡ ಇತ್ತು. congress ನಾಯಕರ ಮನೆಯಲ್ಲಿ ಸಿಕ್ಕಂಥ ಡೈರಿ ಆಧಾರದ ಮೇರೆಗೆ I T notice ಕೂಡ ಜಾರಿ ಮಾಡಿತ್ತು. ಇದೊಂದು tax ಟೆರರಿಸಂ, ತೆರಿಗೆ ಭಯೋತ್ಪಾದನೆ ಇದು ಅಂತ congress ನಾಯಕರು ಹೇಳಿದರು. ಡೈರಿಯಲ್ಲಿ ಯಾವುದೋ ಹೆಸರಿದೆ ಅನ್ನೋ ಕಾರಣಕ್ಕೆ ನೋಟಿಸನ್ನು ಕೊಟ್ಟುಬಿಡೋದಾ ಇವರು? ಅಷ್ಟಕ್ಕೆ ಆಕ್ರೋಶವನ್ನು congress ವ್ಯಕ್ತಪಡಿಸಿತ್ತು. ಇದೇ ರೀತಿ ಡೈರಿಯಲ್ಲಿ ಬಿ ಜೆ ಪಿ ನಾಯಕರ ಹೆಸರು ಇದೆ, ಆದರೆ ಬಿ ಜೆ ಪಿ ನಾಯಕರ ಡೈರಿಗಳಲ್ಲಿದ್ದಂಥ ಹೆಸರನ್ನು ಆಧಾರದ ಮೇರೆಗೆ ಯಾವುದೇ tax ಹಾಕಿಲ್ವಲ್ಲ ಇವರು, ಈ ಮೂಲಕ B J P tax terrorism ಮಾಡ್ತಾ ಇದೆ ಅಂತ ಹೇಳಿ congress ಆರೋಪವನ್ನು ಮಾಡಿತ್ತು.
ಡೀಟೇಲ್ಸ್ ಇದೀಗ ಪ್ರಭು ಇದ್ದಾರೆ. ಪ್ರಭು, ಯಾವ ರೀತಿ ರಿಲೀಫ್ ಸಿಕ್ಕಿದೆ congress ಪಾರ್ಟಿಗೆ? ಒಂದು ಕಡೆ ಅಕೌಂಟ್ ಎಲ್ಲ ಫ್ರೀಸ್ ಆಗಿತ್ತು ಬೇರೆ ಬೇರೆ ವಿಚಾರಗಳಿಗೆ, ಈಗ ಸಾವಿರದ ಎಂಟುನೂರು ಕೋಟಿ ಕಟ್ಟಿ, ಸಾವಿರದ ಏಳ್ನೂರು ಕೋಟಿ ಕಟ್ಟಿ ಈ ಥರದ ನೋಟಿಸ್ ಬರಕ್ಕೆ ಶುರುವಾಗಿತ್ತು. ಸುಪ್ರೀಂ ಕೋರ್ಟ್ ಮೊರೆ ಹೋಗಿತ್ತು congress. ಚುನಾವಣೆಯ ಮಟ್ಟಿಗೆ ಒಂದು ರಿಲೀಫ್, ಒಂದು ನಿರಾಳತೆ ಸಿಕ್ಕಿರಬಹುದಾ congress ಗೆ ಅಂತ?
ಖಂಡಿತ ರಮಾಕಾಂತ್, ಲೋಕಸಭೆ ಚುನಾವಣೆ ಹತ್ರ ಬಂದ ಬಂದಂಗೆ congress ಗೆ ಆರ್ಥಿಕವಾಗಿ ಹೊಡೆತ ಬೀಳುತ್ತಾ ಇತ್ತು ತೆರಿಗೆ ಇಲಾಖೆಯಿಂದ. ಅದು ಕೇಂದ್ರ ಸರ್ಕಾರದ ಒಂದು ಕುತಂತ್ರ ರಾಜಕಾರಣದಿಂದ ಅನ್ನುವಂಥ ಆರೋಪ congress ನಾಯಕರು ಮಾಡ್ತಾ ಬರ್ತಾ ಇದ್ರು. ಬಟ್ ಈಗ ಪಕ್ಷದ ಚಟುವಟಿಕೆಗಳಾಗಿರ್ಬೋದು, ಪ್ರಚಾರ ಆಗಿರ್ಬೋದು, ಜಾಹೀರಾತಾಗಿರ್ಬೋದು ಮತ್ತು ಬ್ಯಾನರ್ಗಳು, ಈ ರೀತಿ ಅವ್ರದೇ ಆದಂತಹ ಒಂದು ಖರ್ಚು ವೆಚ್ಚಗಳಿಗೆ ಹಣ ಇಲ್ಲದಂತೆ ಆರ್ಥಿಕವಾಗಿ ಮುಗ್ಗಟ್ಟಿಗೆ ಎದುರಾಗುವಂಥ ಎಲ್ಲ ಸಾಧ್ಯತೆಗಳು ಕಂಡು ಬರ್ತಾ ಇತ್ತು. ಯಾಕಂತ ಹೇಳಿದ್ರೆ ಮೊದಲ ಹಂತದಲ್ಲಿ ನೂರ ಮೂವತ್ತೈದು ಕೋಟಿ ಹಣವನ್ನ I T ಇಲಾಖೆ ಜಪ್ತಿ ಮಾಡಿದ್ರು, ಒಂಬತ್ತು ಅಕೌಂಟ್ಗಳನ್ನು ಫ್ರೀಜ್ ಮಾಡಿದ್ರು. ಹಾಗಾಗಿನೇ ಆತಂಕಕ್ಕೆ ಈಡಾಗಿತ್ತು congress ಪಾರ್ಟಿ. ಹೇಗೆ ನಾವು ಲೋಕಸಭೆ ಚುನಾವಣೆ ಎದುರಿಸಬೇಕು ಮತ್ತು ಅಲ್ಲಿ ನಮ್ಮ ಏನು ನೌಕರರಿಗೆ ಯಾವ ರೀತಿ ಸಂಬಳ ಕೊಡಬೇಕು, ಓವರಾಲ್ ಖರ್ಚು ವೆಚ್ಚಗಳ ಬಗ್ಗೆ ತಲೆ ಕೆಡಿಸ್ಕೊಂಡಿದ್ರು. ಹೈಕೋರ್ಟ್ನಲ್ಲಿ, ದೆಹಲಿ ಹೈಕೋರ್ಟ್ನಲ್ಲಿ ಅವರಿಗೆ ಸುಮಾರು ಆರು ಬಾರಿ ಹಿನ್ನಡೆಯಾಗಿತ್ತು. ಯಾಕಂದ್ರೆ ಎರಡು ಸಾವಿರದ ಹದಿನಾರರ ಇದೇ ರೀತಿಯಾದಂಥ ಒಂದು ಕೇಸ್ಗೆ ಸಂಬಂಧಪಟ್ಟಂತೆ ವಿಚಾರಣೆ ಕೂಡ ನಡೀತಾ ಇತ್ತು. ಅದರ ಅನ್ವಯ ಅವರಿಗೆ ಹಿನ್ನಡೆಯಾಗಿತ್ತು. ಹಾಗಾಗಿ ಸುಪ್ರೀಂ ಕೋರ್ಟ್ ಮೊರೆ ಹೋದರು, ಕಾನೂನಿನ ಹೋರಾಟವನ್ನು ನಿರಂತರವಾಗಿ ಮಾಡ್ತಾ ಬರ್ತಾ ಇದ್ರು. ಬಟ್ ಈಗ ಅವ್ರಿಗೆ ಬಿಗ್ ರಿಲೀಫ್ ಅಂತ ಹೇಳ್ಬೋದು. ಇದು ಕೇವಲ ಜುಲೈ ಇಪ್ಪತ್ನಾಲ್ಕರವರೆಗೆ ಮಾತ್ರ. ಯಾಕಂದ್ರೆ ಲೋಕಸಭೆ ಚುನಾವಣೆ ರಿಸಲ್ಟ್ ಜೂನ್ ನಾಲ್ಕಕ್ಕೆ ಬರುತ್ತೆ, ಅದಾದ್ಮೇಲೆ ಒಂದು ತಿಂಗಳ ಗ್ಯಾಪ್ ಮಾತ್ರ ಅವ್ರಿಗೆ ಸಿಗುತ್ತೆ. ಜುಲೈ ಇಪ್ಪತ್ನಾಲ್ಕಕ್ಕೆ ಮತ್ತೆ ವಿಚಾರಣೆಯನ್ನ ಮಾಡ್ತೀವಿ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಇನ್ನು I T ಇಲಾಖೆಯ ಪರವಾಗಿ ವಾದ ಮಾಡಿದಂತಹ ತುಷಾರ್ ಮೆಹ್ತಾ ಅವರು ಡೈರಿಗಳ ಬಗ್ಗೆ ಉಲ್ಲೇಖವನ್ನ ಮಾಡ್ತಾರೆ. ಅಂದ್ರೆ ಆ ಸಂದರ್ಭದಲ್ಲಿ ಎರಡು ಸಾವಿರದ ಹತ್ತೊಂಬತ್ತು ಮತ್ತು ಎರಡು ಸಾವಿರದ ಇಪ್ಪತ್ತ್ಮೂರರ ಕೆಲವೊಂದಿಷ್ಟು ವಿಧಾನಸಭಾ ಚುನಾವಣೆ ಸಂದರ್ಭಗಳಲ್ಲಿ I T ಇಲಾಖೆ ಮಧ್ಯಪ್ರದೇಶ ಆಗಿರ್ಬೋದು ಮತ್ತು ದೆಹಲಿ ಆಗಿರ್ಬೋದು, ಅಲ್ಲಿ ರೇಡ್ ಮಾಡಿದಂಥ ಸಂದರ್ಭದಲ್ಲಿ ಡೈರಿಯಲ್ಲಿ ಉಲ್ಲೇಖವಾದಂತಹ congress ನಾಯಕರ ಕೆಲವೊಂದಿಷ್ಟು ಲೆಕ್ಕಗಳು, ಅದು ಆ ಒಂದು ಹಣಕಾಸಿನ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಈ ತೆರಿಗೆಯನ್ನು ವಿಧಿಸಲಾಗಿದೆ ಮತ್ತು ಅವರ ಸ್ವಯಂ ಪ್ರೇರಿತವಾದಂತಹ ಕೊಡುಗೆಗಳು, ದಾನಿಗಳಿಂದ ಬಂದಂತಹ ಕೆಲವೊಂದಿಷ್ಟು ದೇಣಿಗೆ ಸಂಗ್ರಹ, ಇದರ ಮೇಲೆ ದಂಡವನ್ನು ವಿಧಿಸಲಾಗಿದೆ ಮತ್ತು ಆದಾಯ ತೆರಿಗೆ ಕೆಲವೊಂದಿಷ್ಟು ನಿಯಮಗಳನ್ನು ಉಲ್ಲಂಘನೆ ಮಾಡಿದ್ದಾರೆ ಅಂತ ಹೇಳಿ ಕೋರ್ಟ್ಗೆ ಅವರು ಕಾರಣಗಳನ್ನು ಕೊಡ್ತಾರೆ. ಅಭಿಷೇಕ್ ಮನು ಸಿಂಘ್ವಿ ಅವರು congress ಪರವಾಗಿ ವಾದವನ್ನು ಮಂಡಿಸ್ತಾರೆ. ನಾವು ಯಾವುದೇ ಕಾರಣಕ್ಕೂ ಲಾಭದಾಯಕ ಅಥವಾ ಲಾಭ ಮಾಡುವಂತಹ ಉದ್ದೇಶದಿಂದ ಸಂಘಟನೆ ಮಾಡ್ತಿದ್ದಲ್ಲ ಅಥವಾ ಪಕ್ಷವನ್ನು ಕಟ್ಟಿದ್ದಲ್ಲ, ಇದೊಂದು ರಾಜಕೀಯ ಪಕ್ಷ ಅಂತ ಹೇಳಿ ನ್ಯಾಯಾಲಯದ ಗಮನಕ್ಕೆ ತರ್ತಾರೆ. ಹಾಗಾಗಿ ನಾಗರತ್ನ ಅವರ ಒಂದು ನೇತೃತ್ವದ ನ್ಯಾಯಪೀಠ ಈ ಒಂದು ಮಹತ್ವವಾದಂತಹ ತೀರ್ಮಾನವನ್ನು ಕೈಗೊಂಡಿದೆ. ಲೋಕಸಭೆ ಚುನಾವಣೆ ಹತ್ರ ಇರೋದ್ರಿಂದಾಗಿ ಇದು ನೇರವಾಗಿಯೇ ಕೇಂದ್ರ ಬಿಜೆಪಿ ಸರ್ಕಾರದ ಮೇಲೆ ಆರೋಪ ಮಾಡ್ತಾ ಇದ್ದಾರೆ ಪ್ರತಿಪಕ್ಷಗಳು ಕೂಡ.
Okay
ಹಾಗಾಗಿ ವ್ಯವಸ್ಥಿತವಾಗಿ ಷಡ್ಯಂತ್ರದ ಒಂದು ಸಂದೇಶ ಹೋಗೋದು ಬೇಡ. ಅದು ನಿಯಮ ಪಾಲನೆ ಅಥವಾ ನಿಯಮ ಏನಾದರೂ ಅವರು ಕಾನೂನು ಉಲ್ಲಂಘನೆ ಮಾಡಿದ್ರೆ ಖಂಡಿತವಾಗ್ಲೂ ಅದು ಶಿಕ್ಷಾರ್ಹವಾದಂತಹ ಅಪರಾಧವಾಗುತ್ತೆ. ಮುಂದಿನ ದಿನಗಳ ಲೋಕಸಭೆ ಚುನಾವಣೆವರೆಗೂ ಅವರಿಗೆ ರಿಲೀಫ್ ಕೊಟ್ಟು ಖರ್ಚು ವೆಚ್ಚಗಳನ್ನು ನೋಡ್ಕೊಳ್ಳಿ. ಜುಲೈ ಇಪ್ಪತ್ನಾಲ್ಕಕ್ಕೆ ಮತ್ತೆ ವಿಚಾರಣೆ ಕೈಗೆತ್ತಿಕೊಳ್ಳೋಣ ಅನ್ನುವಂತಹ ಒಂದು ತೀರ್ಪನ್ನ ಕೊಟ್ಟಿದೆ supreme court.
okay
Ramakant.
thank you Prabhu.